ಮಕ್ಕಳಾಗಕ್ಕೆ ಕಷ್ಟ ಆಗ್ಬೋದು. ಈ ಇನ್ಫರ್ಟಿಲಿಟಿ ಇದ್ದಾಗ ಮಕ್ಕಳಾಗಕ್ಕೆ ಕೂಡ ಕಷ್ಟ ಆಗಿ ಒಂದ್ಸತಿ ಬಂದ್ರೆ ಅದು ನಿಮ್ಗೆ ಲೈಫ್ ಲಾಂಗ್ ಒಂಥರ ಪದೇ ಪದೇ ಕಾಡಿಸೋವಂಥ ಕಾಯಿಲೆ. ಅವ್ರಿಗೆ ಜಾಸ್ತಿ ತೊಂದರೆ ಕೊಡೋದು, ಬೇಜಾರಾಗೋದು ಅಂದ್ರೆ ಮುಖದ ಮೇಲೆ ಕೂದಲು ಬರೋದು, ಪಿಂಪಲ್ಸ್ ಬರೋದು, ಬಾಡಿ ಇಮೇಜ್ ಹಾಳಾಗುತ್ತೆ, ಜೆಸ್ಟೇಷನಲ್ ಡಯಾಬಿಟಿಸ್ ರಿಸ್ಕ್ ಇರುತ್ತೆ, ಅಬಾರ್ಷನ್ ಆಗೋ ರಿಸ್ಕ್ ಇರುತ್ತೆ, ಬಿ ಪಿ ಬರೋ ರಿಸ್ಕ್ ಇರುತ್ತೆ. ಈ ಪಿ ಸಿ ಓ ಎಸ್ ಅನ್ನೋ ಸಮಸ್ಯೆನ ಏನು ಮಾಡಬೇಕು ಅನ್ನೋದನ್ನ ನಾನು ಮೂರು ಐದು ಹತ್ತು ನಿಮಿಷದಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. It can take many many hours of lecture ಅಂತಲೇ ಹೇಳ್ಬೋದು. ಈ ಬಟ್ ಬಟ್ ಒಂದೇನಂದರೆ ಪಿ ಸಿ ಓ ಎಸ್ ಅನ್ನೋದು it is called a enduring diagnosis. ಅಂದರೆ ಒಂದ್ಸತಿ ಬಂದರೆ ಅದು ನಿಮ್ಮ ಲೈಫ್ ಲಾಂಗ್ ಒಂಥರ ಪದೇ ಪದೇ ಕಾಡಿಸೋ ಅಂಥ ಕಾಯಿಲೆ ಅದು. ಏನೋ ಈಗ ಟೈಫಾಯ್ಡ್ ಫೀವರ್ ಬಂತು, ಮಾತ್ರೆ ತೊಗೊಂಡೆ ಹದಿನೈದು ದಿನ ಹೋಯಿತು, ಇಲ್ಲ ಡೆಂಗಿ ಫೀವರ್ ಬಂತು, ಇಲ್ಲ ಏನೋ ಕಾಲು ಗಾಯ ಆಯಿತು ಹೋಯಿತು ಅನ್ನೋ ಥರ ಅಲ್ಲ ಇದು. It is a ಒಂದು ಸತಿ ಡಯಾಗ್ನೋಸ್ ಮಾಡಿದ್ರೆ ಅದು ನಿಮಗೆ ಡಿಫ್ರೆಂಟ್ ಸ್ಟೇಜಸ್ನಲ್ಲಿ ನಿಮಗೆ ಕಾಡಿಸ್ಬೋದು. ಸೊ ಒಂದು ಹದಿಹರೆಯದವರು ಇಲ್ಲ ಅಡಾಲಸೆನ್ಸು ಇಲ್ಲ ಯಂಗ್ ಕಾಲೇಜ್ ಸ್ಟೂಡೆಂಟ್ಸ್ನಲ್ಲಿ ಅವ್ರಿಗೆ ಜಾಸ್ತಿ ತೊಂದರೆ ಕೊಡೋದು, ಬೇಜಾರಾಗೋದು ಅಂದರೆ ಮುಖದ ಮೇಲೆ ಕೂದಲು ಬರೋದು, ಪಿಂಪಲ್ಸ್ ಬರೋದು, ಬಾಡಿ ಇಮೇಜ್ ಹಾಳಾಗುತ್ತೆ, ಓವರ್ ವೇಟ್ ಇರ್ತಾರೆ, ದಪ್ಪ ಇರ್ತಾರೆ, ಕತ್ತೆಲ್ಲ ಕಪ್ಪಾಗುತ್ತೆ. ಸೊ ಅವ್ರಿಗೊಂಥರ they feel very unattractive, ಯಾರು ನನಗೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇಲ್ಲ ಅಂತ ಅವರು ತುಂಬ ಲೋ ಸೆಲ್ಫ್ ಎಸ್ಟೀಮ್ನಲ್ಲಿ ತುಂಬ ಡಿಪ್ರೆಸ್ ಆಗಿರ್ತಾರೆ ಕಾಸ್ಮೆಟಿಕ್ ಇಶ್ಯೂಸಿಂದ. ಮತ್ತು ಇರೆಗ್ಯುಲರ್ ಸೈಕಲ್ಸ್ ಆಗಿ ಹೆವಿ ಬ್ಲೀಡಿಂಗಿಂದ ಕೂಡ ಈ ಏಜ್ ಗ್ರೂಪ್ನ ಕಾಡಿಸ್ಬೋದು. ಒಂದು ಸತಿ ಮದುವೆ ಆದಮೇಲೆ apart from the same issues, cosmetic issues ಇರುತ್ತೆ, ಅಬ್ನಾರ್ಮಲ್ ಬ್ಲೀಡಿಂಗು ಇರುತ್ತೆ. ಅದು ಅದೆರಡರ ಜೊತೆಗೆ ಅವ್ರಿಗೆ ಮಕ್ಕಳಾಗಕ್ಕೆ ಕಷ್ಟ ಆಗ್ಬೋದು. ಈ ಇನ್ಫರ್ಟಿಲಿಟಿ ಇದ್ದಾಗ ಮಕ್ಕಳಾಗಕ್ಕೆ ಕೂಡ ಕಷ್ಟ ಆಗಿ ಡಾಕ್ಟರ್ ಹತ್ರ ಹೋಗೋದು, ಟ್ರೀಟ್ಮೆಂಟ್ ತೊಗೊಳ್ಳೋದು, ಅವೆಲ್ಲ ಸಮಸ್ಯೆ ಇರುತ್ತೆ. ಆಮೇಲೆ ಸ್ವಲ್ಪ ಮಕ್ಕಳು ಎರಡು ಮಕ್ಕಳಾಯಿತು, ಒಂದು ಎರಡು ಮಕ್ಕಳಾಯಿತು ಅಂದರೆ ಆ ಪ್ರೆಗ್ನೆನ್ಸಿಲಿ ಕೂಡ ಈ ಪಿ ಸಿ ಓ ಎಸ್ ಕಾಟ ಕೊಡ್ಬೋದು. ಜೆಸ್ಟೇಷನಲ್ ಡಯಾಬಿಟೀಸ್ ರಿಸ್ಕ್ ಇರುತ್ತೆ, ಅಬಾರ್ಷನ್ ಆಗೋ ರಿಸ್ಕ್ ಇರುತ್ತೆ, ಬಿ ಪಿ ಬರೋ ರಿಸ್ಕ್ ಇರುತ್ತೆ. ಸೊ ಇವೆಲ್ಲ ಸಮಸ್ಯೆ ಪ್ರೆಗ್ನೆನ್ಸಿಲಿ ಕೂಡ ಕಾಡಿಸ್ಬೋದು. ಒಂದ್ಸತಿ ಎರಡು ಮಕ್ಕಳಾಗಿ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ಅಂತ ಅಂದ್ಕೊಳ್ಳೋ ಅಷ್ಟರೊಳಗಡೆ ಈ ಪಿ ಸಿ ಓ ಎಸ್ ತಿರ್ಗಾ ಬಂತು ಅಂತಂದರೆ ನಿಮಗೆ B P, sugar, cholesterol risk ಜಾಸ್ತಿ ಆಗುತ್ತೆ. ಆ್ಯಂಡ್ ಥ್ರೂ ಔಟ್ this ಸೈಕಲ್ನಲ್ಲಿ, through out adolescence ಆಗಲಿ, ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಇಲ್ಲ ಪೆರಿಮೆನೋಪಾಸ್ ಏಜ್ ಗ್ರೂಪ್ನಲ್ಲಿ ಡಿಪ್ರೆಷನ್ ಮತ್ತು anxiety almost up to eighty percent ಜನರಲ್ಲಿ ಇರುತ್ತೆ. ಸೊ ಹಾಗಾಗಿ ಪಿ ಸಿ ಓ ಎಸ್ ಅನ್ನೋದು ನಿಮಗೆ ಲಾಂಗ್ ಡಯ ಲಾಂಗ್ ಟೈಮ್ ನಿಮಗೆ ಸಫರ್ ಆಗುವ ಸಾಧ್ಯತೆ ಇರುತ್ತೆ. ಇದು ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಕೂಡ ಕೊಡ್ಬೋದು. ಹಾಗಾಗಿ ಪಿ ಸಿ ಓ ಎಸ್ನ ಒಂದು ಸಿಂಪಲ್ಲಾಗಿ ನೀನು ಟ್ರೀಟ್ಮೆಂಟ್ ಅಂದರೆ ಒಂದು ಆ ಥರ ಇರೆಗ್ಯುಲರ್ ಸಿಮ್ಟಮ್ಸ್ ಇರೋ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಲೈಫ್ ಸ್ಟೈಲ್ನ ನೀವು ತುಂಬ ಕಂಟ್ರೋಲ್ ಇಟ್ಕೋಬೇಕು. ಎಕ್ಸಸೈಸ್ ಮಾಡಲೇಬೇಕು, ಡಯಟ್ ಮಾಡಲೇಬೇಕು, ಮತ್ತು ಬೇಗ ಮಲಗೋದು, ಬೇಗ ಏಳೋದು, ಮತ್ತು ಅಗತ್ಯ ಬಿದ್ದಾಗ ಡಾಕ್ಟರ್ ಹತ್ರ ಹೋಗಿ ಮಾತ್ರೆ ಕೂಡ ತೊಗೋಬೇಕಾಗತ್ತೆ. ಇದು ಯಾಕೆ ನಾನು ಮಾತ್ರೆ ನನಗೆ ಇಷ್ಟ ಇಲ್ಲ ಮಾತ್ರೆ, ಹಾರ್ಮೋನ್ಸ್ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಬಿಡೋಂಗಿಲ್ಲ. ಯಾಕೆಂದರೆ ಇದು continuously it can trouble you. So ಹಾಗಾಗಿ the key key thing or the key treatment for P C O S is weight loss. ಈಗ ನೀವು ನೂರು ಕೆ ಜಿ ಇದ್ದರೆ ನೀವು ಐದರಿಂದ ಹತ್ತು ಕೆ ಜಿ ಕಡಿಮೆ ಮಾಡಿದ್ರೂ ಸಾಕು. ತೊಂಬತ್ತು ಕೆ ಜಿ ಇದ್ದರೆ ನಾಲ್ಕೂವರೆ ಕೆ ಜಿ ಕಡಿಮೆ ಆಗಿದೆ. That is what we tell them. So weight loss ಮಾಡ್ಕೋಬೇಕು, ಆ ವೆಯ್ಟ್ ಲಾಸ್ ಆಗಿರೋದನ್ನ ಮೇಂಟೈನ್ ಮಾಡ್ಕೋಬೇಕು, ತಿರ್ಗಾ ದಪ್ಪ ಆಗೋ ಥರ ಆಗದೇ ಇರೋ ಥರ ನೋಡ್ಕೋಬೇಕು. ಸೊ ಇದು ಇಂಪಾರ್ಟೆಂಟ್ ಅಂತ ಅನ್ಸ್ಕೊಳ್ಳುತ್ತೆ. ಅಲಾಂಗ್ ವಿತ್ that stress ಕಡಿಮೆ ತೊಗೊಳ್ಳೋದು, ಯೋಗ, ಎಕ್ಸಸೈಸ್, ರೆಗ್ಯುಲರ್ ಆ್ಯಕ್ಟಿವಿಟಿ ಮಾಡೋದು, ಇದೆಲ್ಲದರಿಂದ almost up to seventy eighty percent ಕಂಟ್ರೋಲಿಗೆ ಬರಬಹುದು. ಬಟ್ ಮಧ್ಯೆ ಮಧ್ಯೆ ನಿಮಗೆ ಮೆಡಿಸಿನ್ಸ್ ಕೂಡ ಬೇಕಾಗ್ಬೋದು. ಯಾವುದು ಹಾರ್ಮೋನಲ್ ಮಾತ್ರನೂ ಬೇಕಾಗೋದು, ಕೆಲವೊಂದು ನಾನ್ ಹಾರ್ಮೋನಲ್ ಮೆಡಿಕೇಷನ್ಸ್ ಮೆಟ್ಫಾರ್ಮಿನ್ ಅಂತ ಹೇಳ್ತೀವಿ, ಅದನ್ನ ಕೂಡ ಬೇಕಾಗ್ಬೋದು. ಅದನ್ನ ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿದಾಗ ಅವ್ರು ನಿಮ್ಗೆ ಯಾವ ಸ್ಟೇಜ್ನಲ್ಲಿ ಏನು ಮಾತ್ರೆ ಕೊಡಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾರೆ.